ಸತತವಾಗಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹಲವು ನಿರ್ಧಾರಗಳನ್ನ ಕೈಗೊಂಡಿದೆ, ಅದು ರಾಜತಾಂತ್ರಿಕವಾಗಿ. ಆದ್ರೆ ಈಗ ಪಾಕ್ಗೆ ಮತ್ತೊಮ್ಮೆ ಬುದ್ಧಿ ಕಲಿಸೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಅದು ಹೇಗೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕ್ ಬಣ್ಣ ಬಯಲು ಮಾಡೋದಕ್ಕೆ ಯತ್ನ ಆಗ್ತಾ ಇದೆ. ಗಡಿಯಾಚೆಗಿನ ಭಯೋತ್ಪಾದನೆಯ ಕುರಿತು ಚರ್ಚೆಗೆ ಭಾರತ ಪ್ರಸ್ತಾಪ ಮಾಡಿದೆ ಅನ್ನುವಂತಹ ವಿಚಾರ. ಸಭೆಯಲ್ಲಿ 13 ದೇಶಗಳಿಂದಲೂ ಕೂಡ ಭಾರತಕ್ಕೆ ಯುದ್ಧ ಆದ್ರೂ ಕೂಡ ಅಥವಾ ಇಂಥ ಸನ್ನಿವೇಶಗಳಲ್ಲಿ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಒಂದಲ್ಲ ಎರಡಲ್ಲ ಬಹುತೇಕ 13 ದೇಶಗಳು, ನಿನ್ನೆ 15 ದೇಶಗಳು ಭಾಗಿಯಾಗಿದ್ರ ಪೈಕಿ 13 ದೇಶಗಳು ಭಾರತಕ್ಕೆ ಬೆಂಬಲ ಕೊಟ್ಟಿದೆ. ಇದಕ್ಕಿಂತ ಏನ್ ಬೇಕು? ಅತಿ ದೊಡ್ಡ ಶಕ್ತಿ ಅದು. ಭಾರತ ಪಾಕ್ ಉದ್ವಿಗ್ನ ಸ್ಥಿತಿ ಬಗ್ಗೆ ವಿಶ್ವಸಂಸ್ಥೆ ಕೂಡ ಕಳವಳ ವ್ಯಕ್ತಪಡಿಸಿದೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಆಯ್ತಲ್ಲ, ಯಾರು ಕೂಡ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ 13 ದೇಶಗಳು ನಮ್ಮ ಭಾರತದ ಜೊತೆಗೆ ನಿಂತ್ಕೊಂಡಿದೆ, ಸಪೋರ್ಟ್ ಮಾಡ್ತಾ ಇದೆ. ನಾವು ನಿಮ್ ಜೊತೆಗಿದ್ದೀವಿ, ಎಂಥ ಸನ್ನಿವೇಶ ಬಂದ್ರೂ ಕೂಡ, ಪರಿಸ್ಥಿತಿಗಳಿದ್ರು ಕೂಡ ನಾವು ನಿಮ್ ಜೊತೆಗಿರ್ತೀವಿ ಅನ್ನುವಂತಹ ಧೈರ್ಯ, ವಿಶ್ವಾಸ 13 ದೇಶಗಳು ಕೂಡ ವ್ಯಕ್ತಪಡಿಸಿದೆ. ಆದ್ರೆ ಪ್ರಮುಖವಾಗಿ ಗಮನಿಸಬೇಕು ನಾವು, ಆ ಸಭೆಯಲ್ಲಿ ಭಾಗಿಯಾಗಿದ್ದು 15 ದೇಶಗಳು, 13 ದೇಶಗಳು ಬಹುತೇಕ ಭಾರತಕ್ಕೆ ಬೆಂಬಲ ಕೊಟ್ಟಿದೆ. ಮತ್ತೊಂದು ವಿಚಾರನ ಇವತ್ತು ಗಮನಿಸ್ತಾ ಇದೆ, ಮತ್ತೆ ಅಗೇನ್ ಚೀನಾ ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟಿದೆ, ನಾವು ಪಾಕಿಸ್ತಾನದ ಜೊತೆಗೆ ಇರ್ತೀವಿ ಅಂತ ತನ್ನ ಚೀನಾ ಬುದ್ಧಿಯನ್ನ ಮತ್ತೊಮ್ಮೆ ತೋರಿಸ್ತಾ ಇದೆ. ಗೊತ್ತಿಲ್ಲ, 13 ದೇಶಗಳು ಭಾರತಕ್ಕೆ ಬೆಂಬಲ ಕೊಟ್ಟಿರೋದ್ರಿಂದ ಯಾವುದೇ ಸನ್ನಿವೇಶಗಳು, ಎಂಥದ್ದೇ ಪರಿಸ್ಥಿತಿ ಬಂದ್ರೂ ಕೂಡ ಆ ದೇಶಗಳು ಭಾರತಕ್ಕೆ ಸಪೋರ್ಟ್ ಆಗಿರುತ್ತೆ ಅನ್ನೋದು ಬಹಳ ಸ್ಪಷ್ಟ. ನಿನ್ನೆ ನಡೆದಂತಹ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಸಭೆಯಲ್ಲಿ ಭಾರತ ಹಲವು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡಿದೆ. ಪಾಕ್ನ ಈ ಉಗ್ರರ ದಾಳಿ ಇತ್ತಲ್ಲ, 26 ಜನ ಅಮಾಯಕರ ಜೀವ ಹೋಯ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳನ್ನ ಕೂಡ ಭಾರತ ಅಲ್ಲಿ ವ್ಯಕ್ತಪಡಿಸಿರೋದ್ರಿಂದ, ಪ್ರಸ್ತಾಪ ಮಾಡಿರೋದ್ರಿಂದ, ಅದ್ರ ಜೊತೆಗೆ 13 ದೇಶಗಳು ಕೂಡ ಭಾರತಕ್ಕೆ ಬೆಂಬಲ ಕೊಡ್ತೀವಿ, ಇಂಥ ಸನ್ನಿವೇಶ ಯಾವ ದೇಶದಲ್ಲೂ ಕೂಡ ನಿರ್ಮಾಣ ಆಗಬಾರದು, ಪಾಕಿಸ್ತಾನ ಮಾಡಿರೋದು ಅಕ್ಷಮ್ಯ ಅಪರಾಧ ಅನ್ನೋ ರೀತಿ ಹಲವು ದೇಶಗಳು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ ಆ ಸಭೆಯಲ್ಲಿ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಪ್ರಮುಖವಾಗಿ ಗಮನಿಸಬೇಕು, ಪಾಕ್ ಮುಖವಾಡ ಕಳಚಲೇಬೇಕು ಅಂತ ಈಗ ಭಾರತ ಅಂತೂ ಕಂಪ್ಲೀಟ್ ಆಗಿ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದೆ. ಪಾಕ್ ಉಗ್ರವಾದದ ಚರ್ಚೆಗೆ ವಿಶ್ವಸಂಸ್ಥೆ ಸಭೆಯಲ್ಲೇ ಭಾರತ ಅದನ್ನ ಒತ್ತಾಯ ಕೂಡ ಮಾಡಿದೆ. ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡುವ ಮೂಲಕ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆಯಲ್ಲಿ ಈ ವಿಚಾರಗಳನ್ನ ಭಾರತ ಪ್ರಸ್ತಾಪ ಮಾಡಿದೆ. ಅಂದ್ರೆ ನಿನ್ನೆ ಸಭೆ ಇತ್ತಲ್ಲ, ಬಹಳ ಕುತೂಹಲ ಆಯ್ತು, ಯಾವ ವಿಚಾರಗಳು ಪ್ರಸ್ತಾಪ ಆಗುತ್ತೆ, ಯುದ್ಧಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಚರ್ಚೆಗಳಾಗುತ್ತಾ ಅಂತ ನಾವೆಲ್ಲ ಗಮನಿಸಿದ್ವಿ. ಭಾರತ ಏನ್ ಕ್ರಮ ಕೈಗೊಂಡಿದೆ, 26 ಅಮಾಯಕರ ಜೀವ ಹೋಯ್ತಲ್ಲ ಅದಕ್ಕೆ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ರಾಜತಾಂತ್ರಿಕವಾಗಿ ಹಲವು ನಿರ್ಧಾರಗಳನ್ನ ಆಲ್ರೆಡಿ ಭಾರತ ಕೈಗೊಂಡಾಗಿದೆ. ಈಗ ಮತ್ತೆ ಇಂಥ ಸನ್ನಿವೇಶಗಳು ಬಂದಾಗ ಯಾವುದೇ ಕ್ಷಣಕ್ಕೂ ಯುದ್ಧ ಮಾಡೋದಕ್ಕೆ ನಾವು ಸಿದ್ಧ ಅನ್ನುವಂತಹ ಸಂದೇಶವನ್ನ ಕೂಡ ಪಾಕಿಸ್ತಾನಕ್ಕೆ ಆಲ್ರೆಡಿ ರವಾನೆ ಮಾಡಿ ಆಗಿದೆ. ಸೊ ನಿನ್ನೆ ಆ ಸಭೆಯಲ್ಲೂ ಕೂಡ ಇಂಥ ವಿಚಾರಗಳು ಪ್ರಸ್ತಾಪ ಆಗಿದೆ, ಚರ್ಚೆ ಕೂಡ ಆಗಿದೆ. ಆ ಹೊತ್ತಲ್ಲೇ 15 ದೇಶಗಳ ಪೈಕಿ 13 ದೇಶಗಳು ನಾವು ನಿಮ್ ಜೊತೆಗಿದ್ದೀವಿ ಅಂತ, ಭಾರತದ ಜೊತೆಗೆ ಇದ್ದೀವಿ ಅನ್ನುವಂತಹ ವಿಶ್ವಾಸವನ್ನ ಸಭೆಯಲ್ಲೇ ವ್ಯಕ್ತಪಡಿಸಿದೆ.